ನಮಸ್ಕಾರ ಎಲ್ರಿಗೂ, ನಾನು ಜ್ಯೋತಿ. Welcome to my channel JVSC vlogs. ನಾವು ಮೊನ್ನೆ ಕುಕ್ನೂರಿಗೆ ಅಂತ ಹೋಗಿದ್ವಲ್ಲ, ಅದರ ಹಿಂದೆ ಅದರ ನೆಕ್ಸ್ಟ್ ಡೇ ವ್ಲಾಗ್ ಇದು. ನೆಕ್ಸ್ಟ್ ಡೇ ಅಲ್ಲ, ಅವತ್ತಿನ ದಿವಸದೇ ವ್ಲಾಗ್ ಇದು. ನಾವು ಕುಕ್ನೂರಿಂದ ಸೀದಾ ವಾಪಸ್ ಗದಗಿಗೆ ಬಂದ್ವಿ. ಅಲ್ಲಿ ವೀರನಾರಾಯಣ ಸ್ವಾಮಿ ದೇವಸ್ಥಾನನ ನೋಡಬೇಕು ಅಂತ ಅಂದ್ಕೊಂಡು ಗದಗಿಗೆ ಬಂದು ಸೀದಾ ವೀರನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ನೋಡ್ರಿ, ಅಲ್ಲಿನ ಕಲ್ಲಿನ ಕಂಬಗಳು, ಆ ಕಲ್ಲಿನ ದೇವಸ್ಥಾನ, ಆ ಕಲ್ಲಿನ ಮಂಟಪ, ಆ ಒಂದು ದೀಪಸ್ತಂಭ ಹೇಗೆ ಕಾಣಿಸ್ತಾ ಐತಿ ಅಂತ ನೀವೇ ನೋಡ್ರಿ. ತುಂಬ ಚೆನ್ನಾಗಿದೆ. ವಿಜಯನಗರ ಸಾಮ್ರಾಜ್ಯ ಕಾಲದ ದೇವಸ್ಥಾನ ಇದು. ಯಾವುದೋ ಒಂದು ವಿಜಯವನ್ನು ಸಾಧಿಸಿದಾಗ ಒಂದೇ ಸಲಿಗೆ ಈ ವೀರನಾರಾಯಣ ಸ್ವಾಮಿಯ ದೇವಸ್ಥಾನಗಳನ್ನು 10 ಕಡೆ ಈ ಒಂದು ದೇವಸ್ಥಾನನ ಓಪನಿಂಗ್ ಮಾಡಿದ್ರಂತೆ. ಆ 10 ದೇವಸ್ಥಾನಗಳಲ್ಲಿ ಇದು ಒಂದು. ನೋಡ್ರಿ, ಕಲ್ಲಿನ ಮಂಟಪ ಸೇಮ್ ಹಂಪಿಯಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಇಲ್ಲಿ ಈ ಒಂದು ಕಲ್ಲಿನ ದೇವಸ್ಥಾನ ಇದೆ. ಮೊದಲಿಗೆ ನೀವು ಇಲ್ಲಿ ನೋಡ್ಬೋದು, ಆಂಜನೇಯ ಸ್ವಾಮಿಗೆ ಇಲ್ಲಿ ಪೂಜೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಒಳಗಡೆ ಹೋದರೆ ವೀರನಾರಾಯಣ ನೋಡ್ರಿ, ಎಷ್ಟು ಜಗಮಗ ಅಂತ ಇರುವಂಥ ವೀರನಾರಾಯಣ ಸ್ವಾಮಿನ ನೀವಿಲ್ಲಿ ದರ್ಶನ ಮಾಡ್ಬೋದು. ಅಂದರೆ ತಿರುಪತಿ ತಿಮ್ಮಪ್ಪ, ವೆಂಕಟೇಶ, ವೀರನಾರಾಯಣ 10 ಹಲವಾರು ಹೆಸರುಗಳಿಂದ ಕರೆಸಿಕೊಳ್ಳುವಂತಹ ಈ ತಿರುಪತಿ ತಿಮ್ಮಪ್ಪನೇ ವೀರನಾರಾಯಣನಾಗಿ ಇಲ್ಲಿ ಪ್ರತಿಷ್ಠಾಪನೆ ಆಗಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೋಡ್ರಿ, ಫುಲ್ ಒಂದು ಕಡೆ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ದೇವಸ್ಥಾನ ಎಲ್ಲ ಪೂರ್ತಿ ಇದೇ ರೀತಿ ಇರೋದು. ದೇವಸ್ಥಾನದ ಆವರಣದಲ್ಲಿ ಆ ಕಡೆ ಈ ಕಡೆ ಎಲ್ಲ ಕಡೆ ಅಲ್ಲಿ ಕಟ್ಟಡ ಕೂಡ ನಡೀತಾ ಇತ್ತು. ಹಾಗಾಗಿ ಗುಡಿದು ರಿನೋವೇಟ್ ಮಾಡ್ತಾ ಇದ್ರಲ್ಲ, ಹಾಗಾಗಿ ಸ್ವಲ್ಪ ಕಟಕಟ ಶಬ್ದ ಬರ್ತಾಯಿತ್ತು. ಹಾಗಾಗಿ ನಾನು ಅದನ್ನೆಲ್ಲ ಮ್ಯೂಟ್ ಮಾಡಿ ನಾನೀಗ ವಾಯ್ಸ್ ಕೊಡ್ತಾ ಇದ್ದೀನಿ. ನೋಡ್ರಿ, ಅದನ್ನು ನೋಡಿಕೊಂಡು ನಾವು ಬಂದಿದ್ದು ತೊಂಟದಾರ್ಯ ಮಠಕ್ಕೆ, ಗದಗ್ನಲ್ಲಿರುವಂಥ ಶ್ರೀ ತೊಂಟದಾರ್ಯ ಮಠ. ಇಲ್ಲಿ ಸ್ವಾಮಿಗಳ ದರ್ಶನ ಮಾಡಿಕೊಂಡು ಸ್ವಾಮಿಗಳ ಗದ್ದುಗೆಗೆ ನಮಸ್ಕಾರ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ನೀವಿಲ್ಲಿ ನೋಡ್ತಾ ಇರೋದು ಇದು ಶ್ರೀ ತೋಂಟದಾರ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಮಠ ಇದು. ಬನ್ನಿ ಮಠದೊಳಗೆ ಹೋಗೋಣ. ಸಂಸ್ಥಾನ ಮಠ ಡಂಬಳ ಅಂತ ಗದಗ್ ಅಂತ ಇದೆ. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ ಮಠ. ಒಳಗಡೆ ಮೊನ್ನೆ ತಾನೇ ಜಾತ್ರೆ ಆಗೈತಿ ಇದು. ಹಾಗಾಗಿ ಇನ್ನು ಎಲ್ಲ ಮಠದ ಮುಂದೆ ಹಚ್ಚಿರುವಂಥ ಅಂಗಡಿಗಳು ಎಲ್ಲ ಹಾಗೆ ಇದ್ವು. ರಥ ಕೂಡ ನೀವು ನೋಡಿದ್ರಿ ತೇರೆಳೆದಿರೋದನ್ನು. ಹಾಗೆ ನೋಡ್ರಿ, ಇದು ಡಂಬಳ ಮಠ ಗದಗಲ್ಲೇ ಇರುವಂಥದ್ದು. ಹಿಂದ್ಗಡೆ ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ ಕಲ್ಲಿನ ಒಂದು ಮಂಟಪನೇ ಇದು. ಇಲ್ಲಿ ಸ್ವಾಮಿಗಳು ಬಳಸ್ತಿದ್ದಂತಹ ವಸ್ತುಗಳು, ಅವ್ರಿಗೆ ಬಂದ ಪ್ರಶಸ್ತಿಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಸ್ವಾಮಿಗಳ ಫೋಟೋ, ಅವರ ಪಾದುಕೆ ಎಲ್ಲ ಇಲ್ಲಿ ಇದ್ವು. ಹಾಗೆ ಇನ್ನೊಂದೇನಪ್ಪ ಅಂದರೆ, ಇದು ಮೇಲ್ಗಡೆ ಕಟ್ಟಿದಾರಲ್ಲ, ಅದು ಮತ್ತೆ ರಿನೋವೇಟ್ ಮಾಡಿರೋದು. ಟೈಲ್ಸ್ ಎಲ್ಲ ಹಾಕಿಸಿ ಮತ್ತೆ ಮೇಲ್ಗಡೆ ಈ ಒಂದು ಕಲ್ಲಿನ ಮಠವನ್ನು ಮತ್ತೆ ಬೆಳೆಸಿದ್ದಾರೆ. ಅಕ್ಕಪಕ್ಕ ಹಿಂದ್ಗಡೆ ಎಲ್ಲ ಕಡೆನೂ ಈ ಒಂದು ಮಠನ ಬೆಳೆಸಿದ್ದಾರೆ. ಪ್ರಶಾಂತವಾದ ವಾತಾವರಣ ಐತಿ ಅಲ್ಲಿ, ತುಂಬ ಚೆನ್ನಾಗೈತಿ. ಸುತ್ತಮುತ್ತ ಸಣ್ಣ ಪುಟ್ಟ ಗಿಡಗಳನ್ನು ಹಚ್ಚಿದ್ದಾರೆ. ತುಂಬ ಚೆನ್ನಾಗಿದೆ ಈ ಒಂದು ಮಠ. ಮಠದ ಆವರಣದಲ್ಲಿ ಜೋರಾಗಿ ಪ್ರತಿ ವರ್ಷ ಜಾತ್ರೆ ಆಗುತ್ತೆ. ಹಾಗೆ ಹಿಂದ್ಗಡೆ ದಾಸೋಹ ಕೂಡ ಇತ್ತು, ಊಟದ ಹಾಲಿತ್ತು. ಅಲ್ಲಿ ಕೂಡ ನಾವು ಹೋದ್ವಿ, ನೋಡ್ಕೊಂಡು ಹಾಗೆ ಬಂದ್ವಿ. ನಾವೇನು ಪ್ರಸಾದ ಅಂತ ತೊಗೊಳಕ್ಕೆ ಹೋಗಲಿಲ್ಲ, ಆಗಲೇ ಟೈಮ್ ಆಗಿತ್ತು. ಹಾಗಾಗಿ ನೋಡಿಕೊಂಡು ಅಲ್ಲಿಂದ ನಾವು ಹಾಗೆ ಬಂದ್ವಿ. ಅಲ್ಲಿ ಒಂದು ಇನ್ನೊಂದು ಏನಪ್ಪ ಅಂದರೆ ಕಲ್ಲಿನ, ಸಾರಿ ಕಲ್ಲಲ್ಲ, ಶ್ರೀ ಡಾಕ್ಟರ್ ತೋಂಟದ ಸಿದ್ಧಗಂಗಾ ಸ್ವಾಮಿ ಮಹಾಸ್ವಾಮಿಗಳವರ ಅನುಭವ ಮಂಟಪ ಇದೆ. ಅದು ಒಂದು ಕಮಲದ ರೀತಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡೋಕೆ ಅದು ಮಾತ್ರ. ಆವರಣ ತುಂಬ ದೊಡ್ಡದೈತಿ ಈ ಒಂದು ಮಠದ ಆವರಣ ಗದಗಲ್ಲಿ. ನನಗೆ ಭಾಳ ದಿವಸ ಅನಿಸಿತ್ತು ಹೋಗಬೇಕು ನೋಡಬೇಕು ಅಂತ ಹೇಳಿ. ಅದೇ ನಾವು ಕುಕ್ನೂರಿಗೆ ಮಹಾಮಾಯಿ ದರ್ಶನಕ್ಕೆ ಅಂತ ಹೋಗಿದ್ವಲ್ಲ, ಅಲ್ಲೇ ಹೋಗಿರ್ತೀವಿ, ನೋಡ್ಕೊಂಡೆ ಹೋಗ್ಬಿಡೋಣ ಅಂತ ಹೋದ್ವಿ. ತುಂಬ ಅಂದರೆ ತುಂಬ ಬಿಸಿಲಿತ್ತು. ನಾವು ಕೂಡ ಅಲ್ಲಿ ಹೋಗಿ ಆರಾಮಾಗಿ ಸ್ವಲ್ಪ ಹೊತ್ತು ಮಠದಲ್ಲಿ ಕೂತ್ಕೊಂಡು ಎಲ್ಲ ನೋಡಿಕೊಂಡು ಆರಾಮಾಗಿ ಬಂದು ಇನ್ನು ಹೋಗಿದ್ದಕ್ಕೂ ಸಾರ್ಥಕ ಆಯಿತು ಅನ್ನಿಸ್ತು. ಯಾಕಂದರೆ ವೀರನಾರಾಯಣ ಸ್ವಾಮಿ ದರ್ಶನ ಕೂಡ ಆಯಿತು, ಮಹಾಸ್ವಾಮಿಗಳವರ ಮಠದ ದರ್ಶನ ಕೂಡ ಆಯಿತು ನಮಗೆ. ತುಂಬ ಚೆನ್ನಾಗಿದೆ ತೊಂಟದಾರ್ಯ ಮಠ. ಒಂದು ಸತಿ ನೋಡೋದಕ್ಕೆ ಚೆನ್ನಾಗಿದೆ, ಹೋಗಿ ನೋಡಿಕೊಂಡು ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಓಕೆ, ಈ ಒಂದು ಪುಟ್ಟ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ನೋಡ್ರಿ ಆ ಒಂದು ಅನುಭವ ಮಂಟಪ, ತುಂಬ ಚೆನ್ನಾಗಿದೆ. ಇದ್ರ ಹಿಂಭಾಗದಲ್ಲಿ ಈ ಡಂಬಳ ಮಠ ಮತ್ತು ಈ ಅನುಭವ ಮಂಟಪದ ಹಿಂಭಾಗದಲ್ಲಿರೋದು ಊಟದ ಹಾಲು. ಅಲ್ಲಿ ಎಲ್ಲರಿಗೂ ದಾಸೋಹ ಇರ್ತೈತಿ. ಹಾಗೆ ಜಾತ್ರೆ ಕೂಡ ಆಗಿದ್ದರಿಂದ ಜನ ಕೂಡ ಇನ್ನೂ ಇದ್ದರು. ಹಾಗೆ ಅಂಗಡಿಗಳು ಕೂಡ ಅಲ್ಲಿ ಇದ್ವು. ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಈ ಒಂದು ಕಮಲದ ರೀತಿ ಇರುವಂಥ ಒಂದು ಅನುಭವ ಮಂಟಪ. ಇದು ದಾಸೋಹದ ಒಂದು ಬಿಲ್ಡಿಂಗ್ ಅಂತ ಹೇಳಬಹುದು. ಓಕೆ, ಈ ವಿಡಿಯೋ ನೋಡಿದ್ದಕ್ಕೆ thank you.